ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಆರೋಪಿಯಾಗಿರುವಂತಹ ನಟ ದರ್ಶನ್ ತೂಗುದೀಪ್ ಅವರು ಸದ್ಯಕ್ಕೆ ಪರಪ್ಪನ ಅಗ್ರಹಾರದಲ್ಲೇ ಇರಲಿದ್ದಾರೆ. ಅವರನ್ನ ಬಳ್ಳಾರಿ ಜೈಲಿಗೆ ವರ್ಗಾಯಿಸುವಂತಹ ಒಂದು ಸರ್ಕಾರದ ಪ್ರಯತ್ನಕ್ಕೆ ಸದ್ಯಕ್ಕೆ ಹಿನ್ನಡೆ ಆಗಿದೆ. ನ್ಯಾಯಾಲಯವು ದರ್ಶನ್ ಅವರನ್ನ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿಯೇ ಸದ್ಯಕ್ಕೆ ಅವರ ನ್ಯಾಯಾಂಗ ಬಂಧನ ಮುಂದುವರಿಲಿ ಅಂತ ಹೇಳಿ ಆದೇಶವನ್ನು ಕೊಟ್ಟಿದೆ. ಇಷ್ಟೇ ಅಲ್ಲ, ಹೆಚ್ಚುವರಿಯಾಗಿ ದರ್ಶನ್ಗೆ ಹಾಸಿಗೆ, ದಿಂಬು ಮತ್ತು ಜೈಲೊಳಗೆ ಓಡಾಡೋದಕ್ಕೆ ಅನುಮತಿಯನ್ನ ಕೊಡಲಾಗಿದೆ ಅಂತೆ. ಹೌದು, ರೇಣುಕಾಸ್ವಾಮಿ ಕೊಲೆ ಕೇಸ್ ಆರೋಪಿ ನಟ ದರ್ಶನ್ ತೂಗುದೀಪಗೆ ನ್ಯಾಯಾಂಗ ಬಂಧನವು ಬೆಂಗಳೂರಿನ ಪರಪ್ಪನ ಅಗ್ರಹಾರದ ಸೆಂಟ್ರಲ್ ಜೈಲಿನಲ್ಲಿಯೇ ಮುಂದುವರೆಯಲಿದೆ. ಹೆಚ್ಚುವರಿಯಾಗಿ ಅವರಿಗೆ ಒಂದು ಹಾಸಿಗೆ, ದಿಂಬು ಮತ್ತು ಜೈಲೊಳಗಡೆನೆ ಓಡಾಡೋದಕ್ಕೆ ಕೋರ್ಟ್ ಅನುಮತಿಯನ್ನು ಕೊಟ್ಟಿದೆ. ಇವರು ನಟ ದರ್ಶನ್ ಅವರು ಈ ಹಿಂದೆ ಅರೆಸ್ಟ್ ಆಗಿ ಪರಪ್ಪನ ಅಗ್ರಹಾರಕ್ಕೆ ಹೋದಂತಹ ಟೈಮಲ್ಲಿ ಅಲ್ಲಿ ಒಂದು ಐಷಾರಾಮಿ ಹೈಫೈ ಜೀವನವನ್ನೇ ಮಾಡ್ತಾಯಿದ್ರು. ವಿಲ್ಸನ್ ಗಾರ್ಡನ್ ನಾಗ ಇರ್ಬೋದು, ಇನ್ನೊಬ್ಬ ರೌಡಿ ಶೀಟರ್ ಜೊತೆ ಕುತ್ಕೊಂಡು ಚೇರನ್ನು ಹಾಕ್ಕೊಂಡು ಕಾಫಿ ಮಗ್ ಇಟ್ಕೊಂಡು ಫೋಟೋಗೆ ಫೋಸ್ ಕೊಟ್ಟಿದ್ರು. ಅಷ್ಟೇ ಅಲ್ಲ, ಅವರು ಫೋನಲ್ಲಿ ಮಾತಾಡಿದ್ರು ಅನ್ನೋದು ಕೂಡ ವೈರಲ್ ಆಗಿತ್ತು. ಸೊ ಈ ರೀತಿಯಾಗಿ ದರ್ಶನ್ ಅವರು ಪರಪ್ಪನ ಅಗ್ರಹಾರದಲ್ಲಿ ಒಂದು ಹೈಫೈ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವರ ವಿರುದ್ಧ ಒಂದು ಪಿಟಿಷನ್ ಹಾಕಲಾಗಿತ್ತು. ಇದ್ರ ಬಗ್ಗೆ ಕೂಡ ಕೋರ್ಟ್ ಇವಾಗ ಆದೇಶವನ್ನು ಕೊಟ್ಟಿದೆ. ಸೊ ನಟ ದರ್ಶನ್ ಅವರನ್ನು ಬಳ್ಳಾರಿ ಜೈಲಿಗೆ ವರ್ಗಾವಣೆ ಮಾಡಬಾರ್ದು ಅಂತ ಹೇಳಿ ಆ ವರ್ಗಾವಣೆಗೆ ಒಂದು ಸರ್ಕಾರ ಬೆಂಗಳೂರಿನ ಐವತ್ತೇಳನೇ ಸಿ ಸಿ ಹೆಚ್ ನ್ಯಾಯಾಲಯದ ಮೊರೆ ಹೋಗಿತ್ತು. ಸೊ ಇದೇ ವೇಳೆ ಇದೇ ಸಂದರ್ಭದಲ್ಲಿ ನಟನಿಗೆ ಹೆಚ್ಚುವರಿ ದಿಂಬು, ಬೆಡ್ಶೀಟ್ ಕೋರಿ ಕೂಡ ವಕೀಲರು ಅರ್ಜಿಯನ್ನು ಸಲ್ಲಿಸಿದರು. ಸದ್ಯ ಬೆಂಗಳೂರಿನಲ್ಲಿರುವಂತಹ ದರ್ಶನ್ ಅವರ ನ್ಯಾಯಾಂಗ ಬಂಧನ ಏನಿದೆ ಪರಪ್ಪನ ಅಗ್ರಹಾರದಲ್ಲಿ ಅಲ್ಲೇ ಮುಂದುವರಿಸಲಿ, ಅದು ಅಷ್ಟೇ ಅಲ್ಲ ಅವರಿಗೆ ಒಂದಷ್ಟು ಅಗತ್ಯ ಮೂಲ ಸೌಲಭ್ಯವನ್ನು ಕೊಡಿ ಅಂತ ಹೇಳಿ ಕೋರ್ಟ್ ಈಗ ಸೂಚನೆಯನ್ನು ಕೊಟ್ಟಿದೆ. ಇನ್ನು ನಟ ದರ್ಶನ್ ಅವರಿಗೆ ಈ ರೀತಿ ಜಾಮೀನು ಸಿಗೋದಕ್ಕೆ ಮುಂಚೆ ಅಂದರೆ ಮೊದಲಿಗೆ ಇವರು ಬಳ್ಳಾರಿ ಜೈಲಿನಲ್ಲಿದ್ದರು. ಮತ್ತೆ ಅವರನ್ನು ಅದೇ ಜೈಲಿಗೆ ವರ್ಗಾವಣೆ ಮಾಡಬೇಕು ಅಂತ ಮನವಿಯಾಗಿ ಸರ್ಕಾರದ್ದಾಗಿತ್ತು. ಆದರೆ ಈ ನಟನ ಕುಟುಂಬಸ್ಥರು ಏನು ಹೇಳಿದರು ಅಂದರೆ ಇದಕ್ಕೆ ವ್ಯಕ್ ವಿರೋಧವನ್ನು ವ್ಯಕ್ತಪಡಿಸಿದರು. ದರ್ಶನ್ ಅವರ ತಾಯಿಗೆ ಅನಾರೋಗ್ಯ ಇರುವಂತಹ ಕಾರಣ ಅವನ ಮಗನನ್ನು ನೋಡೋದಕ್ಕೆ ಬಳ್ಳಾರಿಗೆ ಹೋಗಿ ಬರೋದಕ್ಕೆ ಕಷ್ಟ ಆಗ್ತಾ ಇದೆ. ಜೊತೆಗೆ ಆರೋಪಿ ನ್ಯಾಯಾಂಗ ಬಂಧನದಲ್ಲಿರೋದ್ರಿಂದ ಕೋರ್ಟ್ ವಿಚಾರಣೆ ಟೈಮಲ್ಲಿ ಕೂಡ ಬಳ್ಳಾರಿಯಿಂದ ಬೆಂಗಳೂರಿಗೆ ಕರೆತರೋದು ಕೂಡ ಕಷ್ಟ ಆಗುತ್ತೆ ಅಂತ ಹೇಳಾಗ್ತಿತ್ತು. ಹೀಗಾಗಿ ಬೆಂಗಳೂರಿನ ಸೆಂಟ್ರಲ್ ಜೈಲಿನಲ್ಲಿರುವಂತಹ ಸೆಂಟ್ರಲ್ ಜೈಲಿನಲ್ಲಿಯೇ ಪರಪ್ಪನ ಅಗ್ರಹಾರದಲ್ಲೇ ನ್ಯಾಯಾಂಗ ಬಂಧನವನ್ನು ಮುಂದುವರಿಸಬೇಕು ಅಂತ ಹೇಳಿ ದರ್ಶನ್ ಪರ ವಕೀಲರು ಕೋರ್ಟ್ಗೆ ಮನವಿಯನ್ನು ಮಾಡಿದರು. ಸದ್ಯಕ್ಕೆ ಬಳ್ಳಾರಿಗೆ ವರ್ಗಾಯಿಸೋದಕ್ಕೆ ಯಾವುದೇ ರೀತಿಯಂತೂ ಸಕಾರಣಗಳಿಲ್ಲ. ಯಾಕಂದರೆ ಹೈಕೋರ್ಟ್ ಕೂಡ ಸಾರಿ ಸುಪ್ರೀಂ ಕೋರ್ಟ್ ಕೂಡ ಒಂದು ಆದೇಶವನ್ನು ಕೊಟ್ಟಿತ್ತು, ಯಾವುದೇ ರೀತಿಯಿಂದನೂ ಕೂಡ ಕೈದಿಗಳಿಗೆ ಹೈಫೈ ಜೀವನವನ್ನು ಕೊಡಬಾರ್ದು, ಈ ರೀತಿಯಾಗಿ ಏನಾದರೂ ಮತ್ತೊಮ್ಮೆ ಕಂಡು ಬಂದಿದ್ದೇ ಆದಲ್ಲಿ ಜೈಲರ್ಗಳನ್ನ ಸಸ್ಪೆಂಡ್ ಮಾಡಲಾಗುತ್ತೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಕೂಡ ಒಂದು ಆದೇಶವನ್ನು ಕೊಟ್ಟಿತ್ತು. ಸೊ ಇದರಿಂದಾಗಿ ಎಲ್ಲ ಕೈದಿಗಳಿಗೂ ಕೂಡ ಆರೋಪಿ ಆಗಿರ್ಬೋದು, ಅಪರಾಧಿ ಆಗಿರ್ಬೋದು, ಅಪರಾಧಿಗಳಿಗೆ ಒಂದಿಷ್ಟು ವರ್ಷ ಶಿಕ್ಷೆ ಅಂತ ಇರುತ್ತೆ. ಸೊ ಆ ಅಪರಾಧಿಗಳಿಗೆ ಒಂದಿಷ್ಟು ವರ್ಷ ಶಿಕ್ಷೆ ಅಂತ ಆದಮೇಲೆ ಅವ್ರು ಅದನ್ನೇ ಮುಂದುವರಿಸಬೇಕು. ಆರೋಪಿಗಳಿಗೆ ಏನಿದೆಯೋ ಆ ರೀತಿಯ ಒಂದು ಕ್ರಮಗಳನ್ನೇ ಜೈಲರ್ಗಳು ಕೂಡ ಮುಂದುವರಿಸಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಕೂಡ ಆದೇಶವನ್ನು ಕೊಟ್ಟಿತ್ತು. ಸೊ ಇದರಿಂದಾಗಿ ದರ್ಶನ್ ಅವ್ರಿಗೆ ಯಾವುದೇ ರೀತಿಯ ಹೈಫೈ ಸೌಲಭ್ಯಗಳು ಕೂಡ ಸದ್ಯಕ್ಕೆ ಇಲ್ಲ. ಸದ್ಯ ಇದಕ್ಕೋಸ್ಕರನೇ ಯಾವುದೇ ಸಕಾರಣಗಳಿಲ್ಲ ಅವ್ರನ್ನ ಬಳ್ಳಾರಿ ಜೈಲಿಗೆ ವರ್ಗಾಯಿಸೋದಕ್ಕೆ. ಸೊ ಜೈಲು ನಿಯಮಗಳನ್ನ ಉಲ್ಲಂಘಿಸಿದರೆ ಜೈಲು I G ವರ್ಗಾವಣೆಗೆ ಕ್ರಮವನ್ನು ಕೈಗೊಳ್ಳಬಹುದು. ಹೀಗಾಗಿ ಕೈದಿಯ ಹಕ್ಕುಗಳನ್ನು ಗೌರವಿಸೋದಕ್ಕೆ ನ್ಯಾಯಾಲಯ ಸೂಚನೆಯನ್ನು ಕೊಟ್ಟಿದೆ. ಇನ್ನು ಕೋರ್ಟ್ ವಿಚಾರಣೆ ವೇಳೆ ದರ್ಶನ್ ಅವರು ನನಗೆ ಸ್ವಲ್ಪ ಪಾಯ್ಸನನ್ನು ಕೊಟ್ಬಿಡಿ ಅಂತ ಹೇಳಿ ಮನವಿಯನ್ನು ಮಾಡಿದ್ರಂತೆ. ಹೌದು, ಕೋರ್ಟ್ ವಿಚಾರಣೆ ವೇಳೆ ಅವರು ಮಾತಾಡ್ತಾ ಇರುವಂತಹ ಟೈಮಲ್ಲಿ ದಟ್ಟ ದರ್ಶನ್ ಅವರು ನನಗೆ ಸ್ವಲ್ಪ ಪಾಯ್ಸನನ್ನು ಕೊಟ್ಟುಬಿಡಿ, ಕೊಡುವಂತೆ ನೀವು ಆದೇಶಿಸಬೇಕು, ನಾನು ಬಿಸಿಲು ನೋಡಿನೇ ಮೂವತ್ತು ದಿನಗಳು ಆಗೋಗಿದೆ, ನನ್ನ ಕೈಗಳೆಲ್ಲ ಫಂಗಸ್ ಬಂದಿದೆ, ಬೇರೆ ಯಾರಿಗೂ ಬೇಡ, ನನಗೆ ಮಾತ್ರ ಪಾಯ್ಸನ್ ಕೊಡಿ ಅಂತ ಹೇಳಿ ನ್ಯಾಯಾಲಯಕ್ಕೆ ಕೋರಿದ್ರಂತೆ ದರ್ಶನ್ ಅವರು. ಆಗ ನ್ಯಾಯಾಧೀಶರು ಹಾಗೆಲ್ಲ ನೀವು ಕೇಳುವಂತಿಲ್ಲ ಅಂತ ಕೂಡ ಹೇಳಿದ್ರಂತೆ. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜನ್ನು ಕಳಿಸಿದಂತಹ ಕಾರಣಕ್ಕೆ ಚಿತ್ರದುರ್ಗದ ರೇಣುಕಾ ಸ್ವಾಮಿ ಅನ್ನುವಂಥ ಒಬ್ಬ ವ್ಯಕ್ತಿಯನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಎಂಟರಂದು ನಟ ದರ್ಶನ್ ಗ್ಯಾಂಗ್ ಕೊಲೆ ಮಾಡಿತ್ತು. ಅವನನ್ನು ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರೆತಂದು ಇಲ್ಲಿ ಅವನಿಗೆ ಚಿತ್ರಹಿಂಸೆಯನ್ನು ಕೊಟ್ಟು ಹೊಡೆದು ಬಡಿದು ಆತನ ಮೇಲೆ ಒಂದು ಕರೆಂಟ್ ಶಾಕನ್ನು ಕೊಟ್ಟು ಅವನ ಮರ್ಮಾಂಗಕ್ಕೆಲ್ಲ ಹೊಡೆದು ತುಂಬಾ ಹಿಂಸೆಯನ್ನು ಕೊಟ್ಟಿದ್ದು. ಇದು ನೋವನ್ನು ತಾಳಲಾರದೆ ಅವನು ಜೀವವನ್ನು ಬಿಟ್ಟಿದ್ದ. ಸೊ ಈ ಕೇಸನ್ನ ಎ ಟು ಆರೋಪಿ ದರ್ಶನ್ ಅವರಾಗಿರ್ತಾರೆ, ಎ ಒನ್ ಆರೋಪಿ ಪವಿತ್ರ ಗೌಡ ಅವರಾಗಿರ್ತಾರೆ. ಸೊ ನ್ಯಾಯಾಂಗ ಬಂಧನದಲ್ಲಿದ್ದಂತಹ ಆರೋಪಿಗಳಿಗೆ ಕರ್ನಾಟಕ ಹೈಕೋರ್ಟ್ ಏಳು ತಿಂಗಳ ಬಳಿಕ ಜಾಮೀನನ್ನು ಕೊಟ್ಟಿತ್ತು. ಆ ಬಳಿಕ ಇದಕ್ಕೆ ಸುಪ್ರೀಂ ಕೋರ್ಟ್ಗೆ ಕರ್ನಾಟಕ ಸರ್ಕಾರ ಮೇಲ್ಮನವಿ ಸಲ್ಲಿಸಿ ಜಾಮೀನನ್ನು ರದ್ದುಗೊಳಿಸಿತ್ತು. ಸೊ ಸದ್ಯ ಎಲ್ಲ ಆರೋಪಿಗಳು ಮತ್ತೆ ಬಂಧನವಾಗಿ ಜೈಲಲ್ಲಿದ್ದಾರೆ. ಪ್ರಕರಣದಲ್ಲಿ ಒಟ್ಟು ಹದಿನೇಳು ಜನ ಆರೋಪಿಗಳಿದ್ದು ನಾಲ್ಕು ಜನ ಮಾತ್ರ ಜಾಮೀನಿನಡಿ ಹೊರಗಿದ್ದಾರೆ. ಉಳಿದ ಹದಿಮೂರು ಮಂದಿ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಸೊ ಜಡ್ಜ್ ಮುಂದೆ ವಿಷಯವನ್ನು ಕೇಳಿದಂತಹ ದರ್ಶನ್ಗೆ ಒಂದು ಮಾನವೀಯತೆ ಮೇರೆಗೆ ಜಡ್ಜ್ ಸಹ ಈಗ ಕೆಲವೊಂದು ಅನುಮತಿಗಳನ್ನ ಕೊಟ್ಟಿದ್ದಾರೆ, ಕೆಲವೊಂದು ರಿಲೀಫನ್ನು ಕೊಟ್ಟಿದ್ದಾರೆ. ಸದ್ಯಕ್ಕೆ ಪರಪ್ಪನ ಅಗ್ರಹಾರದಲ್ಲೇ ದರ್ಶನ್ ಅವರು ಇರ್ತಾ ಇದ್ದಾರೆ, ಬಳ್ಳಾರಿ ಜೈಲಿಗೆ ಹೋಗ್ತಾ ಇಲ್ಲ. ಅಷ್ಟೇ ಅಲ್ಲ, ಅವ್ರಿಗೆ ಕೆಲವೊಂದು ಸವಲತ್ತುಗಳನ್ನ ಕೊಡ್ತಾ ಇದ್ದಾರೆ. ಅವರ ಬ್ಯಾರ ಬ್ಯಾರಕ್ ಏನಿತ್ತು ಅವರ ಒಂದು ಬ್ಯಾರಕ್ಕಿಂದ ಈಚೆಗೆ ಅವರು ಬರೋ ಹಾಗಿರಲಿಲ್ಲ. ಈಗ ಸ್ವಲ್ಪ ಓಡಾಡೋದಕ್ಕೂ ಕೂಡ ನ್ಯಾಯಾಧೀಶರು ಒಂದು ಅನುಮತಿಯನ್ನು ಕೊಟ್ಟಿದ್ದಾರೆ.